ನೋಡಿ ಬಂದಿದ್ದು. ನೀವು ಆ ರೀತಿ ಯಾಕೆ ಕೃಷಿ ಮಾಡಬಾರ್ದು? ನಾನು ನಿಮ್ಮಲ್ಲಿ ಅದನ್ನೇ ವಿನಂತಿ ಮಾಡ್ಕೊಳ್ಳೋದು. ಒಂದೆರಡು ಎಕರೆ ಉಳ್ಳಾಗಡ್ಡಿ ಮಾಡಿದರೆ, ಒಂದೆರಡು ಎಕರೆ ರೇಷ್ಮೆ ಮಾಡ್ರಿ, ಒಂದೆರಡು ಎಕರೆ ದ್ರಾಕ್ಷಿ ಮಾಡ್ರಿ, ನಿಮಗೆ ಯಾವತ್ತೂ ಹಾನಿ ಆಗೋದಿಲ್ಲ. ಇದನ್ನು ನೀವು ತಿಳ್ಕೋಬೇಕು. ಆ ಕೃಷಿ ಮಾಡಿದರೆ ಇಂಥ ಸೊಸೈಟಿ ಸದಾ ನಿಮ್ಮ ಜೊತೆ ಇರ್ತದೆ. ನಾನು ಅದನ್ನೇ ಹೇಳಲಿಕ್ಕೆ ಬಂದಿದ್ದೆ. ಇವತ್ತೇನು ನನಗೊಂದು ಸಂತೋಷದ ಸಂಗತಿ ಏನಪ್ಪ ಅಂದರೆ, ದಿವಂಗತ ಜುಗತಿಯವರು ಈ ಊರಿಗೆ ಒಂದು ಸೊಸೈಟಿ ಮಾಡಿದಾರಲ್ಲ, ಅವ್ರಿಗೆ ನಾನು ಭಾಳ ದೊಡ್ಡ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಮತ್ತು ಆ ಸೊಸೈಟಿ ಬದುಕಲಿಕ್ಕೆ ಜೀವ ಕೊಟ್ಟವರೇ ಇವತ್ತು ನಮ್ಮ ಏನವರು ತಳೆವಾಡ ಜಾಗ ಕೊಟ್ಟವರು, ತಳೆವಾಡೋರು, ಮಲ್ಲಪ್ಪ ತಳೆವಾಡೋರು, ಎಲ್ಲಪ್ಪ ತಳೆವಾಡೋರು, ಅವ್ರಿಗೆ ನಾನು ಕೃತಜ್ಞತೆ ಹೇಳಬೇಕು. ಇವತ್ತು ಯಾವತ್ತೂ ಹಾನಿ ಆಗೋದಿಲ್ಲ. ಇದನ್ನ ನೀವು ತಿಳ್ಕೋಬೇಕು. ಆ ಕೃಷಿ ಮಾಡಿದರೆ ಇಂಥ ಸೊಸೈಟಿ ಸದಾ ನಿಮ್ಮ ಜೊತೆ ಇರ್ತದೆ. ನಾನು ಅದನ್ನೇ ಹೇಳಲಿಕ್ಕೆ ಬಂದಿದ್ದೆ. ಇವತ್ತೇನು ನನಗೊಂದು ಸಂತೋಷದ ಸಂಗತಿ ಏನಪ್ಪ ಅಂದರೆ, ದಿವಂಗತ ಜುಗತಿಯವರು ಈ ಊರಿಗೆ ಒಂದು ಸೊಸೈಟಿ ಮಾಡಿದಾರಲ್ಲ, ಅವ್ರಿಗೆ ನಾನು ಭಾಳ ದೊಡ್ಡ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಮತ್ತು ಆ ಸೊಸೈಟಿ ಬದುಕಲಿಕ್ಕೆ ಜೀವ ಕೊಟ್ಟವರೇ ಇವತ್ತು ನಮ್ಮ ಏನವರು ತಳೆವಾಡ ಜಾಗ ಕೊಟ್ಟವರು, ತಳೆವಾಡೋರು, ಮಲ್ಲಪ್ಪ ತಳೆವಾಡೋರು, ಎಲ್ಲಪ್ಪ ತಳೆವಾಡೋರು, ಅವ್ರಿಗೆ ನಾನು ಕೃತಜ್ಞತೆ ಹೇಳಬೇಕು ಇವತ್ತು. ಯಾರಿದ್ದಾಗ ನಮ್ಮ ಜಿಲ್ಲೆಯಲ್ಲಿ ಜನರಿಗೆ ಸಾಲ ಕೊಡ್ತಕ್ಕಂಥ ಶಕ್ತಿ ನಮ್ಗಿರಲಿಲ್ಲ. ಎಲ್ಲ ರೈತರಿಗೆ ಸಾಲ ಕೊಡಬೇಕಾದ್ರೆ ಭಾಳ ದೊಡ್ಡ ಸಾಲಗಾರ ಅಂದರೆ 4,000 5,000 ರೂಪಾಯಿ ತಗೋತಿದ್ವಿ. ಒಬ್ಬ ರೈತನಿಗೆ ಬರೇ 4,000 ರೂಪಾಯಿ ಕೊಡ್ತಿದ್ವಿ ನಾವು. ಮತ್ತು ಎಷ್ಟು ಸಾಲಗಾರಿಗೆ ಕೊಟ್ಟಿದ್ವಪ್ಪ ಅಂದರೆ ಬಾಗಲಕೋಟೆ ಬಿಜಾಪುರ ಸೇರಿ 37,000 ಜನರಿಗೆ ಮಾತ್ರ ಸಾಲ ಕೊಟ್ಟಿದ್ವಿ. ಆದರೆ ಇವತ್ತು ಬಾಗಲಕೋಟೆ ಬಿಜಾಪುರ ಸೇರಿದರೆ 4.5 ಲಕ್ಷ ರೈತರಿಗೆ ಸಾಲ ಕೊಟ್ಟಿದ್ದೀವಿ ಅಂದರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳಬೇಕಾಗಿ. 4.5 ಲಕ್ಷ ರೈತರಿಗೆ ಅವರು ಕನಿಷ್ಠ 4,000 ಕೊಟ್ಟಿದ್ರು. ಆದರೆ ನಾವು ಕನಿಷ್ಠ 75,000 ಕೊಟ್ಟಿವಿ, ಗರಿಷ್ಠ 3 ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ ಶೂನ್ಯ ಬಡ್ಡಿ ದರದಲ್ಲಿ. ಒಂದು ಮಾತನ್ನ ನಾನು ಹೇಳಲೇಬೇಕಾಗ್ತದೆ. ಈ ಸೊಸೈಟಿ ನಿಮ್ಮ ಊರಲ್ಲಿ ಆಗದೆ ಹೋಗಿದ್ರೆ, ಈಗೇನು ಮೈಕ್ರೋ ಫೈನಾನ್ಸ್ ಅಂತ ಹೇಳ್ತಾರೆ, ಈ ಮೈಕ್ರೋ ಫೈನಾನ್ಸಿನ ಹಾವಳಿಗೆ ಬಿದ್ದು ಜನ ಇವತ್ತು ಜೀವ ಕಳ್ಕೊಳ್ತಾ ಇದ್ದಾರೆ. ಕಾರಣ ಏನಪ್ಪ ಅಂತಂದ್ರೆ, ಸಾಲ ಸಿಕ್ತಿತ್ತಂದ್ರೆ ನಾವು ಎಲ್ಲಿ ಬೇಕಲ್ಲಿ ಕೈ ಒಡ್ತೀವಿ, ಆದ್ರೆ ಸಿಗುತ್ತದಂತ ಹೇಳಿ ಯಥೇಚ್ಛವಾಗಿ ತಗೋಬಾರ್ದು. ನಮ್ಮ ಈ ಊರಿನ ಮಣೂರ್ ಸೊಸೈಟಿ ಮಾಡ್ತಕ್ಕಂಥ ಉದ್ದೇಶ ನಿಮಗೆ ಸಾಲದಲ್ಲಿ ಇಡ್ತಕ್ಕಂಥ ಸ್ಥಿತಿ ತರ್ತಕ್ಕಂಥ ಕೆಲಸ ನಾವು ಮಾಡೋದಿಲ್ಲ. ನಮ್ಮ ಆಸೆ ಏನು ಡಿಸಿಸಿ ಬ್ಯಾಂಕ್ದವ್ರು ಅಂದರೆ, ಒಂದು ಕಾಲ್ ಬಂದಾಗ ಚಿಕ್ಕೊಂಡ್ ಸಂಗು ಹೇಳ್ದಂಗೆ ನೀವೇ ನಮ್ಮ ಸೊಸೈಟಿಗೆ ಸಾಲ ಕೊಡ್ತಕ್ಕಂಥ ಶಕ್ತಿ ಭಗವಂತ ನಿಮಗೆ ಕೊಡಬೇಕು. ಇದು ನಮ್ಮ ಉದ್ದೇಶ.